ಅವಿನ ಮುರಂದ ಟ್ಯಾಟೋ ಕರ್ಮ ರಿಟರ್ನ್ ಓಲ್ ಪಾಡ್ದಂತಕ ಓಲ್ ಇದಕ್ಕ ಕರ್ಮ. ಏ ಮಲ್ದಿನ ಕರ್ಮನೇನ?
ನಾನು ಅವು ಕೆಲವು ದಕ್ಕ ತಿನ್ನೋದಿಲ್ಲ ಅಂತ.
ಏರು?
ಕೆಲವು ದಕ್ಕ ಮಲ್ದಿನ.
ಮಲ್ದಿನಾಗ್ಲೇ ನೀರು ಪಾಡೋಣ. ಲವರ್ ನೈನ್ ಮಾಡ್ದನ ಇನ್ನು ಲವರ್ ಹೇಗೆ ಕರ್ಮ ಮಾಡ್ದನ?
ಅಲ್ಲ ಮೂಲ ಒಂಜಿ.
ಕರ್ಮ ರಿಟರ್ನ್ ಉಂದೇನ ಅದಕ್ಕ ಉಂದೇನ ಅಪ್ಪು ಸೈಕೋ ಮಾರೆ ಸೈಕೋ. ತಿಗಲಡಿ ತಿಗಲಡಿ ಅದಕ್ಕ.
ಅವು ಅಮ್ಮ ಬಾರ.
ತಿಗಲಡಿ ತುಕ ಅವಿನ.
ಅಮ್ಮ ಬಾರ ಮಾಮ್.
ಮಾಮ ಬೊಕ್ಕ ಕೈಟು ಬಗ್ಗೆ ಬೇತೇನುಂಡು.
ನಮ್ಮ.
ಅವಿನ.
ಅವು ಅಪ್ಪು.
ತುಕ ತುಕ ಅವಳು ಅಪ್ಪು ಅಪ್ಪು ಅಂಡೇರು ಇರುವ. ಹಾ, ಅಪ್ಪು ಅಂಡೆ ಇರುವ.
ಇರುವ ಮೂಲೊಂಜಿ.
ಬ್ರೇಕಪ್ ಸ್ಟೋರಿ ಇಲ್ಲ ತುಕ ಅವಿನ ಕೊಮ್ಮಚೇಲು ಅವಿನ ಕ್ಯಾನ್ಸರಾ? ಪೂರ ಲವ್ ಅದು ಪೂರ ಕ್ಯಾನ್ಸರ್ ಸುರಾಮನ ಐನ.
ತೂಪುನುಲೆ ಮಾರ ಅಲ್ತುರ್ದು.
ಟ್ಯಾಟೋ ಲವರ್ ಆತ, ಟ್ಯಾಟೋ ಲವರ್.
ಟ್ಯಾಟೋ ಲವರ್ ತಬರಿ ತಬರಿ ಬಲ ಬಲ. ಆನಿ ಆನಿ.
ಅಂಗಡಿ ಮಾಡಿದ್ರೆ ಮಾರ್ಗದ ಅಲ್ಪನ.
ಅಂಗಡಿ ಬಾರ್ದು ಶಾಪುಡಿ.
ನನ್ನ ನನ ಬುರೈನ ಪಾಟ್ರುಂಡು.
ಒಂದು ಮೈನು ಗಡ್ಡೆ.
ಒಯ್ಕು ಒಯ್ಕು.
2000 ತಿನ್ನು ತಪ್ಪೇದು ಒಂದು ಮೈನು ಮಲ್ತೆ.
ಓ.
ನೆಕ್ಕುಲ ನೆಕ್ಕುಲ.
ಅಪ್ಪುಗುಲ ಕರ್ಮಗಲ ಅಪ್ಪುನ ಕರ್ಮನ ಈ ನಾವು. ಅಪ್ಪುನ ಕರ್ಮ.
ಅಯ್ಯೋ ದೇವ, ನಾನು ಕೆರಿಯರ್ ಬಾರ್ದು.
80 ಬಡಗ ಬಿಟ್ಟು ಕಲ್ಲ ಅಪ್ಪು ಶ್ರೀಕಾ 80 ಬಡಗೆ ಬಿಟ್ಟು ಬಡ್ತಿ ಬಡ್ತಿ ಲಕ್ಕಾನ್ ಬಡ್ತಿ ಲಕ್ಕಾನ್ ಬಡ್ತಿ ಜಪ್ಪಾಡು. ಕಲಪಾಪು 80 ಬಡಗ ಬೆಟ್ಟು.
ಬಲ ಬರಿ ಬರಿ.
ಶಬರಿ ಒಂಜಿ ಪುದರ್ ವಾಡ್ದೋಡು ಮರೀರಿ ತಿಗಾಲೇಡಿ. ಹಾಂ, ಕರ್ಮ ಕರ್ಮ.
ಬಾರಿ ಗೋಲ್ಡ್.
ಕರ್ಮ ಬಾರಿ ಎಲ್ಲಿ ಅಣ್ಣತ?
ಎಲ್ಲಿ ಅಣ್ಣ?
ಐಕೆ ಯಾನ್ ಬರೆತ್ವೆ ನಂಜಿ 500 ರೂಪಾಯಿ ಕೊಡ್ತೇನೆ, ನಾನೇ ಬರೆತ್ವೆ ಕರ್ಮ ಅಂದು.
ಪೆನ್ನುಡಿ.
ಹಾಂ.
ಪೆನ್ನುಡಿ.
ಸುಜ್ಞ ಕಮ್ಮಿಡು ಬರುತ್ತವೆ ಕತ್ತಿಡು ಇಂಜಿನ ಬಿಸಾತಿಡ್ಲ ಅವನು. ಯಪ್ಪ ಬೆಚ್ಚ ಇಂದಲೇ ಟಾಟಾ ಲವರ್ಗೆ ಬೆಚ್ಚ ಅನ್ವಾರೆ.
ಸ್ಟಿಚ್ ಮಾಡೋಣ ಅವು.
ಟಾಟಾ ಲವರ್ಗೆ ಬೆಚ್ಚ ಅನ್ನು.
ಎಂಬತ್ತ ಬೆಳಗ್ಗೆ ಎರುವಲು ಕರೆಕ್ ಜಯದು ಮಾರೆ. ಈ ಜನ ಮೂಲುಂಡು ಮಾರೆ. ಕೂಡ ಅಪ್ಪನ ಪುದರ್ ದನಿನ ಪುದರ್ ಅಂಡ್ ಟಾಟಾ ಬಾಡದ್ ನೆನಪಾರಿ. ಎರು ಕರೆಕ್ಟ್ ಉಂಡು, ಈ ಜನ ಮೂಲುಂಡು. ಹಾ, ಈಗ ಬೇರೆ ತಿರ್ಗಾಲೆ ಐತೆ, ಬೇರೆ ತಿರ್ಗಾಲೆ. ಏನು ನೆನಪಿಜ್ಜಿ? ಪುದರ್ ನೆನಪಿಜ್ಜಿ. ಒಂದು ಬಲಿ ಬರ್ಪನ ಅಂತ ಅಂಡಾವು.
ಏನ ಕಾರಣ ಕಾಣದಿಲ್ಲ, ಅಪ್ಪನ ಉದಾಹರಣೆ.
ಮತ್ತೆ ಕರ್ಮ ಕರ್ಮ ರಿಟರ್ನ್ ಒಂದು.
ಅವು ಕರ್ಮ ವರೇನ ತೋಜನಿತ್ತೆ.
ನಿನ್ನ ಕರ್ಮನೇ.
ನಾನು ಇನ್ಸ್ಟಾಗ್ರಾಮ್ ಒಂದು ತುಲೆಗೆ ಫೋಟೋ ತುಲೆಗೆ ಅರ್ಧ ಬೋರ್ ಮಾಡೋದು ಮಾತ್ರ.
ಹೌದಾನೆ, ಬೋರ್ ಮಂಡೆ ಮಾತ ಅರ್ಧ ಅರ್ಧದ ಪಾಡ್ನು.
ಪೂರ ತೋಜಿನ ಬೋರ್ ಮಾಡ ತೋಜಿನ ಐಕ್ ಅರ್ಧ ವಾಡ್ನು.
ಐಕ್ ಅರ್ಧ ಪಾಡ್ನ.
ಹಾ.
ಇನ್ಸ್ಟಾಗ್ರಾಮ್.
ಹಾ.
ಅರ್ಧ ಮಾತ್ರ ಇನ್ನ.
ಅರ್ಧ ಫುಲ್ ಫೋಟೋ ಲೇತುಂಡು.
ಓಂಡು ಅವು ಅವು ಮಾಸ್ಕ್ ದಯ ಪಾಡ್ನಿ, ಮಾಸ್ಕ್ ಬಾರ್ದು ಫೋಟೋ ದೆಪ್ಪುನು.
ಕೇರಳ ಸ್ಟೈಲ್.
ಓ.
ಕೇರಳ, ಕೇರಳ.
ಕೊಂಜಿ ಕೂಡ ಈ ಕೇರಳಗೆ ಪೋಯಿನಿ.
ಕೇರಳ ಪೋಂದಿಪ್ಪ ಅಪರೂಪ.
ಏ.
ತಿರ್ಗಾರೆ.
ಒರಿ.
ಒರಿಯ ಅಣ್ಣನ.
ಅದೇ ಅಪ್ಪ ನನ್ನ ಇರುವ ಅಲ್ಲಿ ಕರೆಕ್ಟ್ ಉಂಡು ಮಾರ, ಈರು ಮೂಲುಲ್ಲಾರತ.
ಹೋಯ್ತ ಹೋಯ್ನ ಎಂಬತ್ತು ಬಡ.
ಕಲ್ವೇರ್ಲಕ್ಕ.
ಎಂಚನ ಒಂಜಿ ಇತ್ತೆ ಬೊಡ್ಚಿ ಬೊಡ್ಚಿ.
ಕಲ್ವೇರ್ಲಕ್ಕ ಏನ ಪಂಡರ ಕಲ್ವೇರ್ಲಕ್ಕ ಇತ್ತೆ ಅಂದು ಕೂಜಲ್ ದುಕ್ಕ ಈಗ ದುಂಬುಲ ಅಂಚ ಎತ್ತಂಡ ಎತ್ತ ಇತ್ತೆ ಅಂಚ ಆಯ್ನೆ ಅಂದು.
ಇನ್ಸ್ಟಾದ ಪೇಜ್ ಉಂಡು.
ಪೂಜಾಪಲ್ಲ ಈ ಇನ್ಸ್ಟಾಗ್ರಾಮ್ ಕರ್ಮ ಫೋಟೋ ನೆಜ್ಜಿ ಆಯ್ತು, ಮಾಸ್ಕ್ ಪಾಡೋದನ್ನ ಫೋಟೋ ಮಾತ್ರ.
ಅವು ಇರ್ ಮೇಲ್ದ ಮಾದಿ ನಲ್ಲ.
ಮೇಲೆ ಅವನ ಮಾಸ್ಕ್ ದೆತ್ತದು ಓಡಾನೆ.
ಐಡ್ ನಲ್ಲ ತಿರ್ತುಡು ಉಂಡು.
ಎಂಚೆತ್ತಾರೆ ಕಲ್ವೇರ್ಲಕ್ಕ.
ಕಲ್ವೇರ್ಲ ಹೀರೋ ಹೀರೋ ಇತ್ತಲಾಗ.
ಯಾಕೆ ಇತ್ತೀರ ಫಸ್ಟ್ ಬರ್ರೇನು ಮನೆ ಕಲ್ವೇರ್ಲಕ್ಕ ಇತ್ತೆ ಅಂದ.
ಇಂದೇ ಉಂದು ಅಲೆ.
ತಗ.
ಉಂದುಲ ಕುಜಾಲ್ ತುಲೆ ಅಲ್ಲಿ.
ಓಣೆ ಕುಜಾಲ ತೋಜಿ ಮಾರೆ.
ಅವು ಕುಜಾಲ್ ಬರ್ಪು ಜಾನ್ ದಾದ ಮಲ್ಪ.
ಕುಜಾಲ್ ಬರ್ಪು ಜನ ನೆತ್ತಿಲಿ ಸಿಗ ಎಂಚೇರಿ ಮೊಬೈಲ್ ಕೊರಿ.
ಉಂತುಲಿ ರೇಗ ಐದು ಕ್ಲೀನ್ ಅಲ್ಲೇ ಮೂಲ್ ತೂಲಿ.
ಎಂಚೇರಿ.
ಇಂದೇ ಕುಜಾಲ್ ತುಲಿ.
ಅಪ್ಪ ಅಪ್ಪ ಜವನೆ ಬಂಡ ಜವನೆ ಮಾರೆ.
ಇತ್ತೆ ಪರ ಬೇರೆ ಹಿಡಿದು ಕಡೆ ಆತಂದ ಅದ.
ಬೇರೆದು.
ಪರ ಬೇರೆ ಹಿಡ್ದು ಕಡೆ ಇಂದಿ.
ಹೌದಾ ಅಂಚಾಯಿನಿ.
ಅಲ್ಲಿ ಸ್ಟ್ರೈಟಿಂಗ್ the ಪ್ರಭಾವ ಐನ್ ಸಾರಿ ಸ್ಟ್ರೈಟಿಂಗ್ ಮಲ್ಪ.
ಎಷ್ಟು ಸರಿ?
ಐನ್ ಸಾರಿ.
ಐದು ಸರಿ ಸ್ಟ್ರೈಕ್ ಮಾತ್ರ ನಂಚಾಪುಂಡ. ಈ ಕೆಲವರು ಬೊಕ ಒಂದು ಬ್ಯೂಟಿ ಪಾರ್ಲರ್ ಪೋದು ತಿಂಗಳು ತಿಂಗಳು ಸ್ಟ್ರೈಟಿಂಗ್ ಮಲ್ಪಿ ರಕ್ಲ ದಾಲ ಅಪ್ಪುಜಿ.
ಅಗಲೇ ತೆಡಿಲ್ಲ ಆಗುಜಿ ಆನ್ ದಾದ ಆತನ ಗೊತ್ತಿದೆ.
ಈರ್ನ ಹುಟ್ಟುಗುಣೆ ಕರ್ಮ, ಹುಟ್ಟುಗುಣ ಹತ್ತು ಕರ್ಮ ಅಲ್ಲ ಮುಲು ಈಗಲ್ಲ ಕಟ್ಟ.
ಇಂದೇ ಆಣ ತಂದೆ ಮಧ್ಯಮ ಯೂಸ್ ಮಲ್ಪ.
ಕ್ಯಾಮರಾ ಝೂಮ್ ಮಲ್ಪಿ. ಅಬ್ಬಾ, ಒಂದು ಅಲ್ಲು ಅರ್ಜುನ ಲುಕ್ ಅಂದು ಇರೇ ತಾವು ಎನ್ನ ಬೇಜಾರಾಬ್ಜ.
ಅಲ್ಲ ಕುಜಾಲ್ ಕುಜಾಲ ತೀರಿಗೆ.
ಝೂಮ್ ಮಲ್ಪಿ. ಯಬ್ಬ, ಒಂದೇ ಒಂದೇ ಲೆಕ್ಕ ಉಂಟು ಬೆಲ್ ಬಾಟಮುಡು.
ಕುಜಾಲ್ ಬಣ್ಣ ಕುಜಾಲ್ ಇಂದಿ.
ಹಾ?
ಜುಟ್ಟು ಕಟ್ಟೊಂದು ಇತ್ತೆ.
ಬೆಲ್ ಬಾಟಮುಡು ಫಿಲ್ಮ್ ಮಾಡು ರಿಷಬ್ ಶೆಟ್ಟಿ ಲೆಕ್ಕ ತೋಜಿಂಡು ಅದಕ್ಕೆ ಮೀಸೆ ಬರಬಾರ್ದು.
ಅಪ್ಪಾಗ ಪಾತ್ರಿ ಲೆಕ್ಕ ಇತ್ತು ಕುಜಾಲ್.
ದೇವಪಾತ್ರೆ ಲೆಕ್ಕನ ಏಕು ದೇವಪಾತ್ರೆ ಪುದರ್ ದೆಪ್ಪರೆಜ್ಜಿ.
ಇಂದೇ.
2022.
ಎಂಚ ಎರಡು ಸಪುರ ಇತ್ತಾನೆ ಅದು. ಏತ್ ವರ್ಷ? 11 ವರ್ಷ.
ಅಲ್ಲಿ 22 ಇಂಚ್ ಐತಿ.
22, 25 ಕರ್ಮ ಆಯ್ನ, ಕರ್ಮ ರಿಟರ್ನ್ ಆಯ್ನ 20.
25 ಅಂದ್ 25 ಪೂರ ಕುಜಲ್ ತಾಳಿ.
ಕರ್ಮ ರಿಟರ್ನ್ ಆಯ್ನ ಅಂದದ ಪೂರ ಲವರ್ ಕೈ ಹೊಡ್ದ ಐತು ಪೂರ ಆಯ್ನ.
ಲವ್ ಇಜ್ಜಿ ಮಾರೆ.
ಬೊಕ ಮುರಣಿನ ಬಂಡಾರ ಪುತ್ತೂರು ದಂಡು ಇಂಕ.
ಲವ್ ಇಜ್ಜಿ.
ಪುತ್ತೂರು ದಂಡು ಬೆಳ್ತಂಗಡಿ ದುಂಡು ಐತೆ ಮುರಣಿ.
ಪುತ್ತೂರು ಪೊನ್ನಾರು ತಿರ್ಗೋ ಪೊನ್ನಾರು ತಿರ್ಗೊಂದಿತ್ತಿ.
ಇಜ್ಜಿ ಮಾರೆ.
ಏನು ಅಜ್ಜಿ?
ನಾನೊಂಜಿ ಪಾಪದ ಅಮಾಯಕ ಬಾಲೆ.
నేను ಮಂಡೆ మీద ಕಾಯ್ದು ಬಾಣ.
ಅಮಾಯಕ ಅಮಾಯಕ.
ಅಂತ ಬರೋದು ಯಾರು?
ಹಾ, ಅಂಜನ ಉಂಡು ನತ್ತ.
ಫ್ರೆಂಡ.
ಗಾಡಿ ಗಾಡಿ ಎಂಗ್ಲೆಲ್ಲ ಹೋತುವ ಒರೇ ಹೋದಾರ್ ಪೂಜಾ.
ಈಗಲೇ ವಿಡಿಯೋ ಬಂದು ಅಲ್ವಿ ಮರ್ಯಾದೆಗೆ ಪರ.
ಆ ತೀರ್ನ ಭಯಾನಕ ಸ್ಟೋರಿಗೆ ಅಂದಂಗ್ಲೆ ಶಾಕ್ ಆವೊಂದುಂಡು ಮಾರೆ. ಹೇಗಿದ್ದ ಹೇಗಾದ, ಹೇಗಿದ್ದ ಹೇಗಾದ.
ಅಂದೆ ಎಜಿನಲ್ಲ ಅಂದೆ ಇಲ್ಲಿ ಪೊನ್ನ ತೂವರ ಬಾರ ಒಡೆ ಅಂಗಡಿ ಬೋರ ಎಂಗ್ಲು ಬೋಡು ಪೊನ್ನ ಪೋ ತೂವರ ಬಾರ ಎಂಗ್ಲು ಏರ್ಲ ಬರ್ಚ ಒರೇ ಹೋದಾರ್ಪಿ.
ಪುತ್ತೂರು ಕಂಬಳ.
ದಿಕ್ಕಿಯೋಲು, ದಿಕ್ಕಿಯೋಲು ಬಂದು
ಇರಗೆನ್ನ ಪೊನ್ನ ನೀನು ತುಜಪಾಬೆ ಯಾರಂಟು ಲೆತ್ತಂಬಾತು ತುಜಪಾಬೆ ನೀ ಬೊಕ್ಕಜ್ಜಿ ಯಾನ್ ತೂದು ಅತ್ತೆ ಏನ ತೂದು ಅತ್ತೆ ನೆಪ್ಲೆ ನೇ ಇಂಜಿ ಇಂಜಿದಿಲೆ ಮಂಡಿದಿಲೆ ನೇ ಕರ್ಮ ಅಂದ್ ನೆತ್ತಿಡು ಬಾಡ್ಬೇಡ ಬಾರ್ಲಾಕ್ ಬರ್ಪೆದನು ನೆತ್ತಿ ಮಲ್ಲ ಆತ ಮಾರಿ ಇರ್ನ.
ನೆತ್ತಿ ಕೂದಲು ಇಜ್ಜದ ಐಕ್ ಬಾಡ್ದಿ.
ತುಲೆ ನೆತ್ತಿ ಏತ್ ಮಲ್ಲುಂಡು.
ಪೊಣ್ಣು ದೈವ ಕೋಲೆತ್ತನ ಬಲ್ಲೆ ದರ್ಶನ ಅಂತೀರಿ.
ಏನಾದ್ರು ಮಲ್ಲ ಪಾತ್ರ.
ಏರ್ ಮಾರೆ ಅವು ಏರಿಯೋ ಏಯ್ ಕರ್ಮದ ಕಲ್ಲನು.
ಅದೇ ದಿಕ್ಸೂಚಿದ ಪಾಡ್ದಲೆ ಹಾಗೆ ಒಂದು ಪೂರ ದಿಕ್ಕು ಒಂದು ಪಕ್ಷ ದಿಕ್ಕು ಇಂಚ ಪಾಡ್ ಗೊತ್ತಿಲ್ಲ ಅವಳ ಆಯ್ಕ.
ಅತಿ.
ಒಂಜಿ ಬಾಣ ಅಂಚೆನುಂಡು.
ಒಂಜಿ ಸರತ್ತ.
ವರ್ಮಾನ.
ಏತಿ ಬರ್ಮನದು ಓಲ್ ಫಾಡ್ನಿ ಓಲು ಓಲ್ ಫಾಡ್ನಿ ಕಾರ್ಲ ಓಲು ಬಂಡಿ ಮಾಟ.
ಮೈದಾನ.
ಗಾಂಧಿ ಮೈದಾನಡ ಧರ್ಮಕ್ಕೆ ಒಂದ್ಸಲ ದುರ್ಮುನದು ತಿಗಲೆ ಪಾಡುಂಡಾರೆ ಮಾರೆ. ಅಡೆ ಎಂಗ್ಲಾನ ಕೊಡ್ತು ಒಂಜಿ ಜಾಲಿ.
ಒಂಜಿ ದೊಡ್ಡ ಮಲ್ತ.
ಒಂಜಿ ಕೋರಿ ಅಂಡಲ ಕಟ್ಟದು ಕೋದಟ.
ರೋಲಿಂಗ್ ಮಲ್ತು ಒಯ್ದು ಅಮ್ಮ.
ಕೋರ್ದಟ್ಟೆ ಬದ್ದು ಒಂಜಿ ಕೋರಿ ಅಂಡಲ ಕಟ್ಟದು.
ಒಂದು ನಾ ಸರ.
ಆ ಕರ್ಮ ಬರೆ ಪಾರಬೋದು ಒಂದ್ಸರ ತರ್ಮದು ಕೊರ್ದು ಆತಾರ ತವಳು. ಆ ಒಂಜಿ ಹೊಟ್ಟೆ ಊರು ಅಂಡಲ ದಿಗುದು.
ಬಾರದ ಗುರುತು ಕರ್ಮ ಎಂಚ
ತುಕ ಅಪ್ಪು ತುಕ ಅಪ್ಪು ಅಪ್ಪು ತುಕೆ ತುಕ.
ಕರ್ಮ ಎಂಚ ತಿರ್ಗದು ನಂದು ಬಾಣದ ಗುರುತು ಏರಿ ರಿವರ್ಸ್ ಫ್ರಂಟ್.
ಅತ್ತು ಒಂದ್ಸರ ದೊರ್ಮುನದ ಆತನಿಗೆ ಒಂಜಿ ಕಟ್ಟ ಆವತನ ಒಂಜಿ ಹೊಟ್ಟೆ ಊರು ಅಂಡಲ ದಿಗುದು.
ಒಂಜರ ನಾಲ್ಕು ಓರಿದ ಐತು.
ಅಂದು ನಾಲ್ ನಾಲ್ ದೊರಿದು ಏನು ಮೆಂಟಲ್ ಅಪಾರ ಮರ ಏನ ಲವರ್ನ ಟೆನ್ಷನ್.
ಅಂದು ಲವರ್ನ ಟೆನ್ಷನ್ ಬರೀತೀನಿ.
ಇನ್ನು
ಎನ್ನ ಸ್ಟೇಟಸ್ ತುಲಿ.
ಆಯ್ನ.
ರನ್ನೆ ಮಾತ್ಮೇದ. ಅರೆ ಉದ್ದ ಬೋಡಿಯ.
ಆರ್ನಾಲೆಕ ಬುದ್ಧಿ ಬತ್ತುಂಡೆ ಕುಜಲ್.
ಬುದ್ಧಿ ಬರ್ಜಿ.
ಗಡ್ಡ. ಗಡ್ಡ ಏರ್ಲೆಕ್ಕ ಬುದ್ಧಿ ಬೋಡು ಛತ್ರಪತಿ ಶಿವಾಜಿ ಲೆಕ್ಕ.
ಆರ್ನಾತ್ ಒಂಚೂರು ಈತು ಬುದ್ಧಿ ಬತ್ತುಂಡಲೇ.
ಆತ್ಲ ಬರ್ಪುಜಿ ನಿಕ್ಕು ಇದು ಮಟ್ಟ ಪೊಣ್ಣನ ಲವ್ ಮಾಡ್ತದೆ ಯಾವ ಅವನ ಇಂಚೆ ಬುದ್ಧಿ ಬರ್ತದೆ. ಕುಡಂಜಾಗಿ ಮೆಸೇಜ್ ಮಾಡ್ತಾನಲ್ಲ ಪುತ್ತೂರ್ದಾಯ್ತು.
ಏರ್ ಬುತ್ತೂರ್ದ ಮಾರ್ಲ.
ಪುತ್ತೂರಿನ ಮುತ್ತು ಸುಜ್ಞಾನ್ ಸುಜ್ಞಾನ್ ಈಗ ಈ ಕೋರಿ ಕೊರ್ಪೆ ಅಂದಿತ್ತಾರತ್ತ ದಾಯ ಕೊರಿಜಾರು?
ಕೋರಿ ಇಲ್ಲಾಡುಂಡೆ.
ಅಂದ್ ಕೊರ್ಪೆ ಅಂತಾರತ್ತ, ಮುರಣಿ ಕೊರ್ಪೆ ಅಂತಾರತ್ತ.
ಸುಳ್ಳೆ ಬಾಗುನ್. 55, 52, 50.
ಜಪ್ಪು ಮಂಕು ತೊಟ್ಟ ಗೊತ್ತು ಸಾಚಿ ಅನಿಲ್ ಶೆಟ್ರನಾ?